ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಕಾಂಗ್ರೆಸ್ಗೆ ಮತ್ತೊಂದು ಆಘಾತ ಸಾಧ್ಯತೆ. ಹಿರಿಯ ನಾಯಕ ಕಮಲ್ನಾಥ್ ಬಿಜೆಪಿ ಸೇರುವ ವದಂತಿ. ಅಂತಹ ನಿರ್ಧಾರ ತೆಗೆದುಕೊಂಡರೆ ತಿಳಿಸುವೆ ಎಂದರು ಮಧ್ಯಪ್ರದೇಶದ ಮಾಜಿ ಸಿಎಂ. ದೆಹಲಿ ವಿಧಾನಸಭೆಯಲ್ಲಿ ಮತ್ತೆ ವಿಶ್ವಾಸಮತ ಗೆದ್ದ ಅರವಿಂದ್ ಕೇಜ್ರಿವಾಲ್. ಬಿಜೆಪಿಗೆ ಆಪ್ ದೊಡ್ಡ ಎದುರಾಳಿ ಎಂದ ಸಿಎಂ. ಮದ್ಯನೀತಿ ಪ್ರಕರಣದಲ್ಲಿ ಖುದ್ದು ಹಾಜರಾತಿಗೆ ರಿಲೀಫ್. ಇಸ್ರೋದಿಂದ ಮತ್ತೊಂದು ಸಾಧನೆ. INSAT three D S satellite ಉಡಾವಣೆ. ಬದಲಾಗುತ್ತಿರುವ ಹವಾಮಾನ ಕುರಿತು ಸಿಗಲಿದೆ ಸಮಯೋಚಿತ ಮಾಹಿತಿ. ಖಾಸಗಿ ಪಟಾಕಿ ಕಾರ್ಖಾನೆಯಲ್ಲಿ ಭಾರೀ ಸ್ಫೋಟ, ಹತ್ತು ಮಂದಿ ಸಾವು. ವಿರುಧುನಗರ ಜಿಲ್ಲೆಯ ವೆಂಬಕೊಟ್ಟೈ ಬಳಿ ಘಟನೆ. ಲೋಕಸಮರಕ್ಕೆ ಬಿಜೆಪಿಯಿಂದಲೂ ರಣಕಹಳೆ. ದೆಹಲಿಯಲ್ಲಿ ಎರಡು ದಿನಗಳ ರಾಷ್ಟ್ರೀಯ ಪದಾಧಿಕಾರಿಗಳ ಸಭೆಗೆ ಚಾಲನೆ. ಕಮಲ ಚಿಹ್ನೆಯೇ ಪಕ್ಷದ ಅಭ್ಯರ್ಥಿ ಎಂದ ಪ್ರಧಾನಿ ಮೋದಿ. ವಾರಣಾಸಿಯಲ್ಲಿ ಭಾರತ್ ಜೋಡೋ ನ್ಯಾಯಯಾತ್ರೆ. ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ರಾಹುಲ್ ಗಾಂಧಿ ಭೇಟಿ. ರಾಯ್ಬರೇಲಿ ಕ್ಷೇತ್ರದ ಬಗ್ಗೆ ಗಾಂಧಿ ಕುಟುಂಬದಿಂದಲೇ ನಿರ್ಧಾರ ಎಂದ ಯುಪಿ ಕಾಂಗ್ರೆಸ್ ಅಧ್ಯಕ್ಷ. ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಭರ್ಜರಿ ತಯಾರಿ. ಮಂಗಳೂರಿನಲ್ಲಿ ರಾಜ್ಯಮಟ್ಟದ ಕಾರ್ಯಕರ್ತರ ಸಮಾವೇಶ. ಬಿಜೆಪಿ ಭದ್ರಕೋಟೆ ಕರಾವಳಿಯಲ್ಲಿ ಕೈಬಲ ಪ್ರದರ್ಶನ. ಜ್ಞಾನಪೀಠ ಪ್ರಶಸ್ತಿ ಘೋಷಣೆ. ಗೀತರಚನೆಕಾರ ಗುಲ್ಜಾರ್ಗೆ ಪ್ರತಿಷ್ಠಿತ ಪ್ರಶಸ್ತಿಯ ಗರಿ. ಸಂಸ್ಕೃತ ವಿದ್ವಾಂಸ ಜಗದ್ಗುರು ರಾಮಭದ್ರಾಚಾರ್ಯಗೂ ಒಲಿದ ಗೌರವ. ಮಂಗಳೂರಿನ ಜೆರೋಸಾ ಶಾಲೆಯ ವಿವಾದ ಪ್ರಕರಣ. ವಿಶೇಷ ತನಿಖೆಗೆ ಐಎಎಸ್ ಅಧಿಕಾರಿ ನೇಮಕ. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ. ದಂಗಲ್ ಸಹನಟಿ ಸುಹಾನಿ ಭಟ್ನಾಗರ್ ಇನ್ನಿಲ್ಲ. ಹತ್ತೊಂಬತ್ತನೇ ವಯಸ್ಸಿಗೆ ಯುವ ಪ್ರತಿಭೆ ವಿಧಿವಶ. ಕಂಬನಿ ಮಿಡಿದ ಅಮೀರ್ ಖಾನ್, ಬಾಲಿವುಡ್ ಗಣ್ಯರು. ಭಾರತ ಇಂಗ್ಲೆಂಡ್ ಮೂರನೇ ಟೆಸ್ಟ್. ಮೊದಲ ಇನ್ನಿಂಗ್ಸ್ನಲ್ಲಿ ದಿಢೀರ್ ಕುಸಿದ ಆಂಗ್ಲರು. ಟೀಂ ಇಂಡಿಯಾಗೆ ಜೈಸ್ವಾಲ್ ಶತಕದ ಬಲ. ಮುನ್ನೂರ ಇಪ್ಪತ್ತೆರಡು ರನ್ಗಳ ಮುನ್ನಡೆ. ಹೆಚ್ಚಿನ ಸುದ್ದಿಗಳಿಗಾಗಿ E T V Bharat dot ಕಾಮ್ಗೆ ಲಾಗಿನ್ ಆಗಿ.